ಎಲ್ಲರಿಗೂ ನಮಸ್ಕಾರ. ನಾನಿವತ್ತಿಲ್ಲಿ ಬೆಟ್ಟದ ನೆಲ್ಲಿಕಾಯಿ ಕಡ್ಗಾಯಿ ತೊಕ್ಕು ಮಾಡುವುದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೇನೆ. ಸಾಮಾನ್ಯವಾಗಿ ಲಿಂಬು ಉಪ್ಪಿನಕಾಯಿ ಮತ್ತು ಮಾವಿನಕಾಯಿ ಕಡ್ಗಾಯಿಗೆ ನಾನು ಇದೇ ಸಂಬಾರವನ್ನು ಹಾಕಿ ಮಾಡ್ತೇನೆ. ಸ್ವಲ್ಪ ಬದಲಾವಣೆ ಮಾಡಿಕೊಂಡು ನೆಲ್ಲಿಕಾಯಿಗೆ ಈ ರೀತಿ ಸಂಬಾರವನ್ನು ಹಾಕಿ ತೊಕ್ಕನ್ನು ರೆಡಿ ಮಾಡಿದ್ದೇನೆ. ತುಂಬ ಚೆನ್ನಾಗಾಗತ್ತೆ. ಆದರೆ ಮೊದಲಿಗೆ ಬೀಜವನ್ನು ಬಿಡಿಸ್ಕೊಂಡಿರುವಂತಹ ನೆಲ್ಲಿಕಾಯಿ ಒಂದು ಸಣ್ಣ ಬೌಲಲ್ಲಿ ತೆಗೆದುಕೊಂಡಿದ್ದೇನೆ. ಒಂದು ಒಗ್ಗರಣೆ ಸೌಟನ್ನು ತೆಗೆದುಕೊಂಡು ಅದರಲ್ಲಿ ಒಂದು ಚಮಚ ಆಗುವಷ್ಟು ಮೆಂತೆ ಕಾಳನ್ನು ಹಾಕಿ ಚೆನ್ನಾಗಿ ಹುರಿಬೇಕು. ಕೆಂಪು ಕೆಂಪಗೆ ಆಗುವಷ್ಟು, ಅದು ಚಿಟಪಟ ಅನ್ನತ್ತೆ, ಅಲ್ಲಿ ತನಕನೂ ಹುರ್ಕೊಳ್ಬೇಕು, ಇಲ್ಲಾಂದರೆ ಕಹಿ ಬಂದುಬಿಡುತ್ತೆ. ನೋಡಿ, ಈಗ ಆಗಿದೆ. ಆಮೇಲೆ ಒಂದು ಚಮಚ ಆಗುವಷ್ಟು ಜೀರಿಗೆಯನ್ನು ಹುರ್ಕೊಳ್ಬೇಕು. ಎಲ್ಲನೂ ಡ್ರೈ ರೋಸ್ಟ್ ಮಾಡುವಂಥದ್ದು, ಎಣ್ಣೆ ಹಾಕಿ ಹುರಿಯೋದೇನಿಲ್ಲ. ಇದು ಅಷ್ಟೇ ಚಿಟಪಟ ಅನ್ನೋ ತನಕ ಹುರ್ಕೊಳ್ಬೇಕು. ಎಲ್ಲನೂ ಪಕ್ಕದಲ್ಲಿರೋ ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ ಹುರಿದಾದ್ಮೇಲೆ. ನೋಡಿ, ಈಗ ಇದು ಆಗ್ತಾ ಇದೆ ಜೀರಿಗೆ ಹುರಿದು ನೋಡಿ. ಆಮೇಲೆ ಒಂದು ಎರಡು ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ತೆಗೆದುಕೊಳ್ಬೇಕು. ಸಾಸಿವೆಯನ್ನು ಇದರಲ್ಲಿ ಹುರ್ಕೊಳ್ಬೇಕು. ಅದು ಸಿಡಿಯತ್ತೆ ಚಿಟಪಟ ಅಂತ, ಸಿಡಿಯೋ ತನಕ ಹುರ್ಕೊಳ್ಬೇಕು. ಇದಕ್ಕೆ ನಾನು ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕಿದ್ದೇನೆ. ಅದನ್ನು ಮೊದಲೇ ಬಿಸಿಲಿಗಿಟ್ಟು ಗರಿ ಗರಿ ಆಗುವ ಹಾಗೆ ಮಾಡ್ಕೊಂಡಿದ್ದೇನೆ. ಆಮೇಲೆ ಇಲ್ಲೊಂದು ಸಣ್ಣ ಟಿಪ್ ಅಂದರೆ, ಮಿಕ್ಸಿ ಜಾರನ್ನು ಎಷ್ಟೇ ಚೊಕ್ಕದಾಗಿ ಒಣಗಿಸ್ಕೊಂಡ್ರೂ ನೀರಿನ ಪಸೆ ಇದ್ದೇ ಇರುತ್ತೆ. ಅದಕ್ಕೇ ಖಾಲಿ ಮಿಕ್ಸರ್ ಜಾರನ್ನು ಮಿಕ್ಸಿಗೆ ಹಾಕಿ ಒಂದು ರೌಂಡು ತಿರುಗಿಸ್ಬಿಟ್ಟು ನೀರೆಲ್ಲ ಇನ್ನೊಂದು ಸಲ ಒರೆಸ್ಕೊಳ್ಬೇಕು. ಈಗ ಹುರಿದಿಟ್ಕೊಂಡಿರುವಂತಹ ಮಸಾಲೆ ಪದಾರ್ಥಗಳು ತಣದಿದೆ ಫುಲ್ಲಾಗಿ, ಅದನ್ನು ಮಿಕ್ಸಿ ಜಾರಿಗೆ ಹಾಕಬೇಕು. ಆಮೇಲೆ ನೋಡಿ, ಮೊದಲೇ ಬಿಸಿಲಿಗೆ ಹಾಕಿ ಒಣಗಿಸಿ ಗರಿ ಗರಿಯಾಗಿ ಮಾಡಿಟ್ಕೊಂಡಿರುವಂತಹ ಬ್ಯಾಡಗಿ ಮೆಣಸು ಅದನ್ನು ಈ ಥರ ಕೈಯಲ್ಲೇ ಪೀಸ್ ಮಾಡಿ ಹಾಕ್ಕೊಂಡಿದ್ದೇನೆ. ಒಂದು ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೇನೆ ನಾನು. ಆಮೇಲೆ ಒಂದು ಆರೆಂಟು ಪೆಪ್ಪರನ್ನು ಹಾಕಿದ್ದೇನೆ, ಅದೇನು ಹುರಿದಿಲ್ಲ, ಹಸಿದಾಗೆ ಹಾಕಿದ್ದೇನೆ. ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಎಲ್ಲವನ್ನು ಸೇರಿಸಿ ಮಿಕ್ಸಿ ಮಾಡಿ ನೈಸ್ ಪೌಡ್ರನ್ನು ಮಾಡಿಕೊಳ್ಬೇಕು ಇರ ಈ ಥರ ನೋಡಿ. ಈಗ ಕಟ್ ಮಾಡಿ ಇಟ್ಕೊಂಡಿರುವಂತಹ ನೆಲ್ಲಿಕಾಯಿ ಹೋಳುಗಳನ್ನು ಹಾಕಬೇಕು. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಬೇಕು. ನಾನಿಲ್ಲಿ ಪೌಡರ್ ಸಾಲ್ಟ್ ಅಥವಾ ಬಿಳಿ ಕಲ್ಲುಪ್ಪನ್ನು ತೆಗೆದುಕೊಂಡಿಲ್ಲ. ಊರಲ್ಲೆಲ್ಲ ಸಿಗುವಂತಹ ಬ್ರೌನ್ ಕಲರ್ ಉಪ್ಪು, ಅದನ್ನು ಸ್ವಲ್ಪ ಹುರಿದಿಟ್ಕೊಂಡಿರಬೇಕು, ಅದರಲ್ಲೂ ನೀರಿನ ಪಸೆ ಇರುತ್ತೆ. ನೋಡಿ, ಮಿಕ್ಸಿ ಮಾಡಿದ್ಮೇಲೆ ಹೀಗಾಗುತ್ತೆ ಇದು. ಆಮೇಲೆ ಒಂದು ಬಾಣಲೆಗೆ ಸ್ವಲ್ಪ ಜಾಸ್ತಿ ಅನ್ನುವಷ್ಟು, ನಾನೊಂದು ಎಂಟು ಹತ್ತು ಚಮಚ ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೇನೆ. ಸಾಸಿವೆ ಎಣ್ಣೆ ಬೇಕಾದರೆ ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಅನ್ನುವರು ಹಾಕ್ಕೊಳ್ಬೇಕು. ಇದಕ್ಕೆ ಆದಷ್ಟು ಅಲ್ಯೂಮಿನಿಯಂ ಪಾತ್ರೆಯನ್ನು ಉಪಯೋಗಿಸಬೇಡಿ. ಸ್ಟೀಲ್ ಪಾತ್ರೆ ತೆಗೆದುಕೊಂಡ್ರೆ ಸೀದು ಹೋಗುತ್ತೆ. ಸೊ ಈ ಥರ ಟ್ರೈಪ್ಲೈ ಪಾತ್ರೆ ಅಥವಾ ಸ್ಟೀಲ್ ಪಾತ್ರೆ ದಪ್ಪ ತಳದ್ದು ಯಾವುದಾದ್ರೂ ತೆಗೆದುಕೊಳ್ಳಿ. ಉಪ್ಪು ಹುಳಿ ಖಾರ ಜಾಸ್ತಿ ಇರುತ್ತೆ ಆದ್ದರಿಂದ. ನೋಡಿ, ಎಣ್ಣೆ ಕಾದ್ಮೇಲೆ ಸಾಸಿವೆ ಕಾಳನ್ನು ಹಾಕಬೇಕು.
ಸಾಸಿವೆ ಸಿಡಿದ ಮೇಲೆ ಚೆನ್ನಾಗಿ ಪರಿಮಳ ಇರುವಂತಹ ಇಂಗನ್ನು ಒಂದು ಚಿಟಿಕೆ ಹಾಕ್ಕೋಬೇಕು. ನೋಡಿ, ಈ ಥರ ಪೌಡ್ರ್ ಮಾಡಿ ಹಾಕ್ಬಿಡ್ಬೇಕು ಇಂಗನ್ನು. ಆಮೇಲೆ ಈ ನೆಲ್ಲಿಕಾಯಿ ಮಿಕ್ಸು ಮಾಡ್ಕೊಂಡಿದ್ದೇವಲ್ಲ, ಅದನ್ನು ಹಾಕಿ ಒಂದು ಐದಾರು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿದರೆ ಆ ನೆಲ್ಲಿಕಾಯಲ್ಲಿರುವಂಥ ನೀರಿನ ಪಸೆ ಎಲ್ಲ ಆರಿ ತುಂಬ ದಿನ ಚೆನ್ನಾಗಿ ಇಡ್ಬೋದು. ಒಂದು ಎರಡು ತಿಂಗಳದವರೆಗೂ ಆಚೆ ಕಡೆಯೇ ಇಡ್ಬೋದು, ಫ್ರಿಜ್ನಲ್ಲಿ ಇಡಬೇಕಂತೇನಿಲ್ಲ. ಫ್ರಿಜ್ಜಲ್ಲಿ ಇಟ್ಟರೆ ಆರು ತಿಂಗಳ ವರ್ಷದ ತನಕನೂ ಇಡಬಹುದು. ನೋಡಿ, ಬೆಟ್ಟದ ನೆಲ್ಲಿಕಾಯಿ ಕಡ್ಗಾಯಿ ತೊಕ್ಕು ರೆಡಿಯಾಗಿದೆ. ಪೂರ್ತಿ ಆರಿದ ಮೇಲೆ ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡಿಟ್ಕೊಳ್ಳಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.